ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ವಲ್ಪ ಇವತ್ತು ಸ್ಟಡಿ ವ್ಲಾಗ್ ಜೊತೆಗೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೀನಿ. ಏನೋ ಇದನ್ನು ಕೂಡ ಆ್ಯಡ್ ಮಾಡಬೇಕು ಅಂತ ಅನ್ನಿಸ್ತು. ಇದು twenty five October two thousand twenty five. ಇವತ್ತು ಬೆಳಿಗ್ಗೆಯಿಂದ ಯಾವುದೇ Study ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಊರಿಂದ ನಮ್ಮ ಫ್ರೆಂಡ್ ಬಂದಿದ್ದರು, ಡಿ ಎಡ್ ಫ್ರೆಂಡ್ ಇವರು ಕೂಡ. ತೋರಿಸ್ತೀನಿ ನೆಕ್ಸ್ಟ್ ಹಾಗೆ ವಿಡಿಯೋ ಜೊತೆಗೆ ಯಾರ್ಯಾರು ಫ್ರೆಂಡ್ ಅದಾರಂತ ತೋರಿಸ್ತೀನಿ. ಈಗ ಒಬ್ಬರು ಬ್ಲೂ ಕಲರ್ ಡ್ರೆಸ್ ಹಾಕೊಂಡಾರಲ್ಲ, ಅವರು ಕೂಡ ನನ್ನ ಡಿ ಎಡ್ ಫ್ರೆಂಡೇ. ಅವರು ಮೊದಲೊಂದು ವ್ಲಾಗಲ್ಲಿ ಇವರನ್ನು ನೋಡಿರ್ಬೋದು ನೀವು. ಆಲ್ರೆಡಿ ಒಂದು ವ್ಲಾಗಲ್ಲಿ, ಒಂದೆರಡು ವ್ಲಾಗಲ್ಲಿ ಅವರು ಅದಾರ. ಇನ್ನೊಬ್ಬರು ಡಿ ಎಡ್, ಇವರು ಕೂಡ ಡಿ ಎಡ್ ಫ್ರೆಂಡೇ, ಇಬ್ಬರು ಬೆಸ್ಟ್ ಫ್ರೆಂಡ್ಸ್. ಇನ್ನೂ ಒಂದು ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಅದಾರ. ಅವರನ್ನು ಕೂಡ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ಮತ್ತು ಯಾವಾಗಾದ್ರೂ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಇವ ಬೆಂಗಳೂರಲ್ಲಿರುವಂತಹ ನಮ್ಮ ಫ್ರೆಂಡ್ ಮಗಳದು ಬರ್ತಡೇ ಇತ್ತಿವತ್ತು. ಅವರು ಕಲಬುರ್ಗಿಗೆ ಬಂದಿದ್ದರು. ಹೀಗಾಗಿ ಇಷ್ಟರು ಮೂರು ಜನ ಫ್ರೆಂಡ್ಸ್ ಸೇರಿ ಬರ್ತಡೇ ಪಾರ್ಟಿ ಮಾ ಬರ್ತಡೇನೂ ಆಯಿತು, ನಮ್ಮದು ಗೆಟ್ ಟುಗೆದರ್ ಟೈಪ್ ಸಣ್ಣ ಪಾರ್ಟಿನೂ ಕೂಡ ಆಯಿತು. ತುಂಬಾ ಖುಷಿ ಆಯಿತು. ಯಾಕಂದ್ರೆ ಇದು ನಮ್ಮದು ಹದಿನೈದರಿಂದ ಹದಿನಾರು ವರ್ಷದ ಹದಿನೈದರಿಂದ ಹದಿನಾರು ವರ್ಷ ಮ್ಯಾರೇಜ್ ಆಗಿ ಆಯಿತು. ನಮ್ಮದು ಹದಿನೇಳರಿಂದ ಹದಿನೆಂಟು ವರ್ಷದ ಫ್ರೆಂಡ್ಶಿಪ್ ಇದೆಲ್ಲ. ನಾವು D Ed two thousand six ಸೆವೆನ್ನಲ್ಲಿ ಕಲ್ತಿರೋದು, ಅಲ್ಲಿ ಹಿಡ್ದು ಫ್ರೆಂಡ್ಸ್ ಅದೀವಿ. ಈಗೇನು ಚಾಕ್ಲೇಟ್ ಕಲರ್ ಡ್ರೆಸ್ ಹಾಕೊಂಡಾರಲ್ಲ, ಆಲ್ರೆಡಿ ಅವರು ಜಾಬ್ ಮಾಡಾಕ್ತಾರೆ, ಟೀಚರೇ, ಪ್ರೈಮರಿ ಸ್ಕೂಲ್ ಟೀಚರ, ಬೆಂಗಳೂರಲ್ಲಿ ಇರ್ತಾರೆ ಅವರು. ಅವ್ರ ಮಗಳದೇ ಬರ್ತಡೇ ಇತ್ತು. ನನ್ನ ಬ್ಯಾಕ್ ಸೈಡಲ್ಲಿ ಕುಂತಾಳಲ್ಲ ಅವ್ರ ಮಗಳು, ಅವ್ರ ಬ ಮಗಳ ಬರ್ತಡೇ ಇತ್ತು. ಅಚಾನಕ್ಕಾಗಿ ಅವರು ಕೂಡ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದಿದ್ದರು. ಅವರಿಬ್ಬರು ಫ್ರೆಂಡ್ಸ್ ಸೇರಿ ಹೈದ್ರಾಬಾದ್ಗೆ ಹೋಗಿ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಇಲ್ಲಿ ಬರ್ತಡೇ ಮಾಡಬೇಕು ಅಂಥೇಳಿ ಪ್ಲ್ಯಾನ್ ಹಾಕ್ಕೊಂಡ್ರು. ಹೀಗಾಗಿ ನಾನು ಕೂಡ ಅವ್ರ ಜೊತೆ ಜಾಯಿನ್ ಆಗೀನಿ. ಅವ್ರ ಜೊತೆ ಹೈದ್ರಾಬಾದ್ಗೆ ಹೋಗಬೇಕಾಗಿತ್ತು ಕೆಲವೊಂದು ಕಾರಣಕ್ಕೋಸ್ಕರ. ನಿಮಗೆಲ್ಲ ಗೊತ್ತಿರುವಂಗೆ ದೀಪಾವಳಿ ಹಬ್ಬದ ದೀಪ ಇತ್ತಲ್ಲ ನಮ್ಮ ಮನೆಯೊಳಗೆ, ಹೀಗಾಗಿ ಹೋಗೋಕ್ಕಾಗಲಿಲ್ಲ. ಅವ್ರು ಅರ್ಜೆಂಟ್ ಅರ್ಜೆಂಟಲ್ಲಿ ಫಿಕ್ಸ್ ಮಾಡಿದರು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ಅವರೆಲ್ಲ ಎರಡು ಫ್ಯಾಮ್ಲಿ ಸೇರಿಬಿಟ್ಟು ಹೋಗಿ ಬಂದರು. ಅದಾದಮೇಲೆ ಮರುದಿವ್ಸ ಬಂದು ಮರುದಿವ್ಸನೇ ನನ್ನ ಫ್ರೆಂಡ್ ಮಗಳದು ಬರ್ತಡೇ. ಆ ಬರ್ತಡೇ ಪಾರ್ಟಿಯಲ್ಲಿ ಇಷ್ಟರು ಕೂಡ ಜಾಯಿನ್ ಆಗಿ ತುಂಬಾ ಎಂಜಾಯ್ ಮಾಡಿದ್ವಿ.
ವಿಡಿಯೋದಲ್ಲಿ ಇದು ವಿಡಿಯೋ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡಿ. ಒಟ್ಟು ಟೋಟಲಿ ಏಳು ನಿಮಿಷದ ನಾನು ಬರ್ತಡೇ ವಿಡಿಯೋವನ್ನು ಹಾಕೀನಿ, ಅದನ್ನು ಸ್ಕಿಪ್ ಮಾಡಿ ನೀವು ಸ್ಟಡಿ ವ್ಲಾಗನ್ನು ನೋಡ್ಬೋದು. ಹೋಗಿ ಬಂದ ಮೇಲೂ ಕೂಡ ನಾನು ಸ್ವಲ್ಪ Study ಮಾಡೀನಿ, ಸ್ಕಿಪ್ ಮಾಡಬಾರ್ದು ಅಂಥೇಳಿ ಎಷ್ಟಾಗುತ್ತೋ ಅಷ್ಟು ಸ್ಟಡಿಯನ್ನು ಕವರ್ ಮಾಡ್ಕೊಂಡಿನಿ ಇವತ್ತು. ಅದ್ರ ಜೊತೆಗೆ ಬರ್ತಡೇ ವ್ಲಾಗನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಯಾಕಂದ್ರೆ ಬೆಸ್ಟೀಸ್ ಅಂದ್ರೆ ಫ್ರೆಂಡ್ಶಿಪ್ ಅನ್ನೋದು ಯಾವ ರೀತಿ ಇರ್ತದ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತೀವಿ ಈ ವಿಡಿಯೋದಲ್ಲಿ. ಒಂದು ಹದಿನೇಳರಿಂದ ಹದಿನೆಂಟು ವರ್ಷದ ಫ್ರೆಂಡ್ಶಿಪ್ ಇದು. ನಡುವಲ್ಲಿ ಸ್ವಲ್ಪ ಫೋನ್ ಕಾಂಟ್ಯಾಕ್ಟ್ ಇರಲಿಲ್ಲ, ಗ್ಯಾಪ್ ಆಗಿತ್ತು. ಯಾವಾಗ ಈಗ ಸ್ಮಾರ್ಟ್ ಫೋನ್ಗಳು ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ, ವಾಟ್ಸಪ್ಗಳು ಬಂದವಲ್ಲ, ಹಿಂಗೆ ಅವಾಗಿಂದ ಮತ್ತೆ ನಮ್ಮದು ಏಳೆಂಟು ವರ್ಷ ಆಯಿತು ಮತ್ತು ಕನೆಕ್ಟ್ ಆದ್ವಿ. ಕನೆಕ್ಟ್ ಅಂದರೆ ಮೊದಲಿಂದ ಫೋನ್ ನಂಬರ್ಸ್ ಇದ್ದು ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಈಗೆಲ್ಲ ಇಂಟರ್ನೆಟ್ ಫ್ರೀ ಮತ್ತು ಕಾಲ್ಸ್ ಎಲ್ಲ ಫ್ರೀ ಆಗಿರೋದ್ರಿಂದ ಹೆಚ್ಚು ಇನ್ನಷ್ಟು ಕನೆಕ್ಟ್ ಆದ್ವಿ. ಮೊದಲಿಂದನೂ ಬೆಸ್ಟ್ ಫ್ರೆಂಡ್ಸ್, ಸ್ವಲ್ಪ ಇನ್ನೂ ಹೆಚ್ಚು ಕನೆಕ್ಟ್ ಆದ್ಕೋತ ಹೋದ್ವಿ. ಮತ್ತು ಇಷ್ಟು ಖುಷಿ ಆಗ್ತೈತಲ್ಲ, ಅವ್ರು ಬಂದು ಬೆಂಗಳೂರಿಂದ ಬಂದಾರಂದ್ರೆ ನಾ ಮನ್ಯಾಗಿದ್ರೂ ನನ್ಗೆ ಒಂಥರ ಕಾಲು ನಿಂದಿರ್ಲಾಗ್ತಿದ್ದಿಲ್ಲ, ಯಾವಾಗ ಹೋಗಿ ಭೇಟಿ ಆಗ್ತೀವಿ ಮಾತಾಡ್ತೀವಿ ಅಂಥೇಳಿ. ಬಟ್ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದಮೇಲೆ ಟೂ ಡೇಸ್ ಅವರು ಟ್ರಿಪ್ ಹೋದರು, ಹೀಗಾಗಿ ನನಗೆಲ್ಲಿ ಮೀಟ್ ಮಾಡೋಕ್ಕಾಗಲಿಲ್ಲ. ಇದಕ್ಕೂ ಮುಂಚೆ ಕೂಡ ಗುಲ್ಬರ್ಗಕ್ಕೆ ಬಂದಾರ, ನಮ್ಮ ಮನೆಯಲ್ಲೂ ಕೂಡ ಇದ್ದರು ಒಂದೆರಡು ದಿವಸ, ಮತ್ತು ಅವ್ರ ಮನೆಯಲ್ಲೂ ಕೂಡ ಇದ್ದರು. ಇಬ್ಬರು ಡಿ ಎಡ್ ಫ್ರೆಂಡ್ಸ್, ಇಬ್ಬರು ಗುಲ್ಬರ್ಗಾದಲ್ಲಿರ್ತೀವಿ, ಒಬ್ಬರು ಬೆಂಗಳೂರಲ್ಲಿರ್ತಾರೆ ಮತ್ತು ಇನ್ನೂ ಮೂರು ಜನ ಅದಾರ. ಅವರನ್ನು ಕೂಡ ನೆಕ್ಸ್ಟ್ ಟೈಮಲ್ಲಿ ಯಾವಾಗಾದರೂ ನಿಮ್ಗೆ ಭೇಟಿಯಾದಾಗ ವಿಡಿಯೋ ಮಾಡಿ ನಿಮ್ಗೆ ಶೇರ್ ಮಾಡ್ತಿರ್ತೀನಿ ವ್ಲಾಗಲ್ಲಿ. ಒಬ್ಬರು ಪುಣಾಕಿರ್ತಾರೆ, ಒಬ್ಬರು ನಮ್ಮ ತವ್ರ ಮನೆ ಹತ್ರನೇ Bagewadi ಒಳಗೆ ಇರ್ತಾರೆ ಒಬ್ಬರು, ಇನ್ನೊಬ್ಬರು ದಾವಣಗೆರೆ ಒಳಗೆ ಇರ್ತಾರೆ.
Get popcorn and snacks in ten minutes. Get popcorn and snacks in ten minutes.
God bless you.
ನಮ್ಮ ಜೊತೆಗೆ ನಮ್ಮ ಕೋ ಸಿಸ್ಟರ್, ನಮ್ಮ ತಂಗಿನೂ ಕೂಡ ಬಂದಿದ್ದರು, ಆಕಿನೂ ಕರ್ಕೊಂಡೋಗಿದ್ದೆ. ಈ ಸಂಸಾರದ ಜಂಜಾಟದೊಳಗೆ ಮತ್ತು ಕೆಲಸದೊಳಗೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಅನ್ಕೋಬೋದು. ಒಂದು ನಾಲ್ಕರಿಂದ ಐದು ತಾಸು ಜೊತೆಗಿದ್ವಿ ಇಷ್ಟರು, ಭಾಳ ಖುಷಿಯಿಂದ ಇದ್ವಿ. ಮತ್ತು ಇವತ್ತಿದ್ದು ನೆಕ್ಸ್ಟ್ ಡೇ ಹೋಗ್ರಿ ಅಂಥೇಳಿ ಭಾಳ ಫೋರ್ಸ್ ಮಾಡಿದೆ, ಆದರೂ ಅವ್ರು ಇರಲಿಲ್ಲ. ಇವತ್ತೊಂದು ದಿವಸ ಆದರೂ ನಮ್ಮ ಮನೆ ಒಳಗೆ ಇರು ಅಂತಂದೆ. ಬಟ್ ಅವರು ಸಂಡೇ ಊರಿಗೆ ಹೋಗಿ ಅಲ್ಲಿಂದ ಮತ್ತು ಡ್ಯೂಟಿಗೆ ಜಾಯಿನ್ ಆಗಬೇಕಲ್ಲ, ಹೀಗಾಗಿ ಸ್ವಲ್ಪ ಹೋಗೋಕೆ ಬರೋಕ್ಕಾಗಲಿಲ್ಲ ನಮ್ಮ ಮನೆಗೆ. ಈ ರೀತಿಯಾಗಿ ಬರ್ತಡೇ ಪಾರ್ಟಿಯನ್ನು ಫುಲ್ ಎಂಜಾಯ್ ಮಾಡಿದ್ವಿ. ಎಲ್ಲರೂ ದೊಡ್ಡವರಾಗ್ಬಿಟ್ಟಾರೆ ಈಗ ಮಕ್ಕಳು. ಮೂರು ಜನರ ಮಕ್ಕಳು ಕೂಡ ಈಗ ಟೆಂತ್ ಕ್ಲಾಸಲ್ಲಿ ಓದಾಕ್ತಾರೆ. ನನ್ನ ಮಗನೂ ಟೆಂತ್, ಈಗ ಬರ್ತಡೇ ಮಾಡ್ಕೊಂಡು ಅವಿನೂ ಕೂಡ ಟೆಂತ. ಮತ್ತು ಇನ್ನೊಬ್ಬರು ಬ್ಲೂ ಡ್ರೆಸ್ಸಲ್ಲಿ ತೋರಿಸಿದ್ನಲ್ಲ, ಲೋಕಲ್ ಗುಲ್ಬರ್ಗಾದಲ್ಲೇ ಇರ್ತಾರಂಥೇಳಿ, ಅವ್ರ ಮಗನೂ ಕೂಡ ಟೆಂತ್. ಇಷ್ಟರು ಟೆಂತ್. ಎಲ್ಲರ ಮಕ್ಕಳು ಕೂಡ ದೊಡ್ಡವರಾಗ್ಬಿಟ್ಟಾರ, ಸ್ವಲ್ಪ ಫ್ರೀ ಆಗಿಬಿಟ್ಟಿವಿ ನಾವೀಗ. ಮತ್ತು ಇವ್ರು ಜಾಬ್ ಮಾಡ್ಲಕ್ತು ಈಗ ಹನ್ನೆರಡರಿಂದ ಹದಿಮೂರು ವರ್ಷ ಆಗಿರಬೇಕು ಅನ್ನಿಸ್ತೈತಿ. ಎಷ್ಟು ಖುಷಿ ಆಗ್ತೈತಲ್ಲ, ನಮ್ಮ ಫ್ರೆಂಡೆಲ್ಲ ಜಾಬ್ ಮಾಡ್ತಾರೆ ಅಂಥೇಳಿ ಖುಷಿ ಅನ್ನಿಸ್ತೈತಿ. ಮತ್ತು ನಾವು ಅದರ ಪ್ರಯತ್ನದಲ್ಲಿ ಅದೀವಿ. ಎಲ್ಲರೂ ಓದ್ಕೊಂಡು ಟಿ ಇ ಟಿಯನ್ನು, ಟಿ ಇ ಟಿ ಆಲ್ರೆಡಿ ನಂದು ಪಾಸ್ ಆಗಿರೋದ್ರಿಂದ ಮನಸ್ಸಿನ ಒಂದು ಎಲ್ಲೋ ಮೂಲೆಯಲ್ಲಿ ಜಾಬ್ ಖಂಡಿತ ಈ ಸರ್ತಿ ಆಗ್ತದ ಅನ್ನೋ ಭರವಸೆ ಒಳಗೆ ಅದೀನಿ. ನೋಡೋಣ ಏನಾಗ್ತದೆ ಗೊತ್ತಿಲ್ಲ. ಬರ್ತಡೇ ಪಾರ್ಟಿಗೆ ನನ್ನ ಮಕ್ಕಳು ಬಂದಿರಲಿಲ್ಲ, ಯಾಕಂತಂದ್ರೆ ಅವ್ರದ್ದೆಲ್ಲ ಸ್ಕೂಲ್ ಇತ್ತು. ಮತ್ತು ಶನಿವಾರ ಇದ್ರೂ ಕೂಡ ಅವ್ರದ್ದು ಫುಲ್ ಡೇ ಇರ್ತೈತಿ, ಸಂಡೇ ಮಾತ್ರ ಹಾಫ್ ಡೇ ಇರ್ತೈತಿ, ಮಂಡೇ ಫುಲ್ ಸೂಟಿ ಇರ್ತೈತಿ ಅವ್ರದ್ದು. ಇವರು ಶನಿವಾರ ಬರ್ತಡೇ ಇರೋದ್ರಿಂದ ಆಲ್ರೆಡಿ ಅವರಿಬ್ರದ್ದು ಒಂದು ಈ ವೀಕಲ್ಲಿ ಒಂದು ಟೂ ಡೇಸ್ ಗ್ಯಾಪ್ ಆಗಿತ್ತು. ಹೀಗಾಗಿ ಬೇಡ ಅಂಥೇಳಿ ನಾನು ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹಾಫ್ ನೆಕ್ಸ್ಟ್ ಮನೆಗೆ ಬಂದಮೇಲೆ ರಿಫ್ರೆಶ್ ಆಗಿ ಈಗ ನಾನು ಮೊದಲಿಗೆ ಮ್ಯಾಥ್ಸ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆಯಿಂದ ಏನೂ Study ಮಾಡಿರಲಿಲ್ಲ. ಇವತ್ತು ಅವಸರ ಅವಸರ ಕೆಲಸ ಮಾಡಿದ್ನಲ್ಲ, ಹೀಗಾಗಿ ಯಾವುದೇ ವಿಡಿಯೋ ಕೂಡ ಕೆಲಸ ಮಾಡಬೇಕಾದ್ರೂ ನೋಡಲಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣವೂ ಯಾವುದೇ Study ಮಾಡಿಲ್ಲ. ಒಮ್ಮೆ ಸಂಜೆನಾಗೆ ಆರು ಗಂಟೆಯಿಂದ ನಾನು ಇವತ್ತು ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ. ಈಗ ನಾನು ಮ್ಯಾಥ್ಸಲ್ಲಿ ಸಂಖ್ಯೆಗಳೊಂದಿಗೆ ಆಟ ಪಾಠವನ್ನು ಸ್ಟಾರ್ಟ್ ಮಾಡೀನಿ. ಇದು ಸಿಕ್ಸ್ತ್ ಕ್ಲಾಸಿಂದು ಥರ್ಡ್ ಲೆಸನ್ನು. ಫಸ್ಟ್ ಲೆಸನ್ನು ಸಂಖ್ಯೆಗಳ ವಿನ್ಯಾಸ ಅಂತ ಇತ್ತು. ಅದಾದಮೇಲೆ ರೇಖೆಗಳು ಮತ್ತು ಕೋನಗಳ ಬಗ್ಗೆ Study ಮಾಡೀನಿ. ಇದಾದಮೇಲೆ ಈಗ ಸಂಖ್ಯೆಗಳೊಂದಿಗೆ ಆಟ ಭಾಗ ಒಂದು ಐತಿ. ಇನ್ನು ಎರಡು ಮೂರು ವಿಡಿಯೋಸ್ಗಳು ಇರ್ಬೋದು ಅನ್ಕೋತೀನಿ. ಬಟ್ ನಾನು ಇವತ್ತು ಲೇಟ್ ಆಗಿ ಕುಂತಿರೋದ್ರಿಂದ ಒಂದೊಂದು ವಿಡಿಯೋನಾದರೂ ಕಂಪ್ಲೀಟ್ ಮಾಡ್ಕೊಳ್ಳೋಣ ಸಾಕಿವತ್ತು ಅಂಥೇಳಿ ಇವತ್ತು ಮ್ಯಾಥ್ಸ್ ಒಂದು ವಿಡಿಯೋ, ಇದು ಕಡಿಮೆ ಟೈಮ್ದಿತ್ತು, twenty five minutes twenty five minutes ಅಷ್ಟೇ ಐತಿ. ಅಷ್ಟನ್ನು ನಾನು ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿನಿ ಒಂದು ವಿಡಿಯೋವನ್ನು. ಮತ್ತು ಸ್ವಲ್ಪ ಈಗ ಬಂದಿರುವಂತಹ ಸಿಲೆಬಸ್ಸು ಬುಕ್ಸ್ಗಳು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಬಂದಿರುವಂತಹ ಬುಕ್ಸ್ಗಳು ಹೊಸ ಹೊಸ ಟಾಪಿಕ್ಸ್ಗಳಿರೋದ್ರಿಂದ ನೀವು ಕಂಪಲ್ಸರಿ ವಿಡಿಯೋಸ್ಗಳನ್ನು ನೋಡಿರಿ. ಯಾಕಂದರೆ ಇದಕ್ಕೆ ಈ ವಿಡಿಯೋಸ್ಗಳಿಗೆ ಒಬ್ರು ಯಾರಾದರೂ ಗೈಡ್ ಬೇಕೇ ಬೇಕು. ನಾನು ಬುಕ್ ನೋಡಿ ಓದ್ತೀನಿ ಅಂದ್ರೆ ಆಗಂಗಿಲ್ಲ. ಸ್ವಲ್ಪ ಬೇರೆ ಬೇರೆ ಥರ ಲೆಕ್ಕಗಳದಾವು. ಮೆಂಟಲಿ ಮೆಂಟಲ್ ಎಬಿಲಿಟಿ ಥರ ಈ ಲೆಕ್ಕಗಳಿರೋದ್ರಿಂದ ನಾವು ಒಬ್ಬರು ಯಾರಾದರೂ ಗುರುಗಳನ್ನು ಇಟ್ಕೊಂಡು Study ಮಾಡೋದು ಒಳ್ಳೆಯದು. ಅದಕ್ಕೋಸ್ಕರ ನಾನು ಸಜೆಸ್ಟ್ ಮಾಡೋದು ವಿವೇಕಾನಂದ ಚಾನಲಿಂದ, ವಿವೇಕಾನಂದ ಚಿಕ್ಕೋಡಿ ಅವ್ರದ್ದು ಒಂದು ಚಾನಲ್ ಐತಿ. ಈಗ ಆಲ್ರೆಡಿ ಇದನ್ನು ಶೇರ್ ಮಾಡಿ ನಾನು. ಕೋಚ್ ಸರ್ ಅಂಥೇಳಿ ಹೇಳ್ಕೊಡ್ತಾರೆ ಮ್ಯಾಥ್ಸನ್ನು. ನೀವು ಪೂರ್ತಿಯಾಗಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗೋ ರೀತಿಯಲ್ಲಿ ಎಲ್ಲ ಹೇಳ್ಕೊಡ್ತಾರೆ. ಒಂದು ಸರ್ತಿ ಬಿಟ್ಟರೆ ಎರಡು ಸರ್ತಿ ನೀವು ವಿಡಿಯೋವನ್ನು ನೋಡಿಕೊಂಡು ಮ್ಯಾಥ್ಸಿಗೆ ಸ್ವಲ್ಪ ಹೆಚ್ಚು ಟೈಮ್ ಕೊಡಲೇಬೇಕಾಗ್ತೈತಿ ನೀವು. ಬಟ್ ಕೆಲವೊಂದಿಷ್ಟು ಜನ ಒಂದು ಯಾರೋ ಒಂದಿಬ್ಬರು ಕಮೆಂಟ್ ಮಾಡಿದರು, ನೀವು ಮೊಬೈಲನ್ನು ಬಿಟ್ಟು ಅಭ್ಯಾಸ ಮಾಡಿರಿ ಅಂಥೇಳಿ. ನೋಡಿರಿ, ಈಗ ಬುಕ್ಸ್ಗಳು ಸಿಗದೇ ಇರೋ ಪರಿಸ್ಥಿತಿಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈಗ ಸ್ಕೂಲ್ನಲ್ಲಿ ಬುಕ್ಸ್ಗಳು ಭಾಳ ಕಡಿಮೆ ಇದಾವೆ. ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ, ಎಕ್ಸ್ಟ್ರಾ ಬುಕ್ಸ್ಗಳೇ ಇಲ್ಲ. ಮೊದಲೆಲ್ಲ ಕೊಡ್ತಿದ್ರು ಹೆಂಗಾರ ಮಾಡಿ, ಈಗಂತೂ ಬುಕ್ಸ್ಗಳು ಸಿಗೋದು ಭಾಳ ಕಠಿಣ ಆಗಿಬಿಟ್ಟೈತಿ. ನಮ್ಗೆ ಮತ್ತೊಂದು ದಾರಿ ಅಂದ್ರೆ ಇದೆ. ಈಗ ನಮ್ಮ ಮನೆಯೊಳಗೆ ಎಲ್ಲರದು ಇಂಗ್ಲೀಷ್ ಮೀಡಿಯಮ್ ಅದ, ಇಂಗ್ಲೀಷ್ ಮೀಡಿಯಮ್ ಬುಕ್ಸ್ ಅದಾವು. ಬಟ್ ನಾನು ವಿಡಿಯೋ ಮಾಡ್ಬೇಕಾರೆ ನಿಮಗೆ ಇಂಗ್ಲೀಷ್ ಮೀಡಿಯಮ್ ನಾನು ಆಲ್ರೆ ನಾನು Study ಮಾಡ್ತೀನಿ, ಇಂಗ್ಲೀಷ್ ಮೀಡಿಯಮ್ನಲ್ಲೇ Study ಮಾಡ್ತೀನಿ. ಬಟ್ ನಾನು ತೋರಿಸೋದು ನಿಮಗೆ ನೋಡು, ನಾನು ವಿಡಿಯೋಸ್ಗಳನ್ನು ಶೇರ್ ಮಾಡೋದು ಬೇರೆ, ನಾನು Study ಮಾಡೋದು ಬೇರೆ ಆಗಬಾರ್ದು. ಎರಡರಲ್ಲೂ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ, ಇಂಗ್ಲೀಷಲ್ಲೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ ಮತ್ತು ಕನ್ನಡದಲ್ಲೂ ಪ್ರಾಬ್ಲಮ್ಸ್ಗಳನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ. ನಾನು ಏನು ಓದ್ತೀನಿ ಅದನ್ನೇ ನಿಮಗೆ ತೋರಿಸ್ಬೇಕಾಗ್ತೈತಿ. ನಾನು ಓದೋದೊಂದು ಬೇರೆ, ನಿಮಗೆ ತೋರಿಸೋದೊಂದು ಬೇರೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಆದಷ್ಟು ನಾನು ನಿಮಗೆ ಯಾವ ರೀತಿ ಯೂಸ್ ಆಗುತ್ತೋ ಅದನ್ನೇ ಶೇರ್ ಮಾಡಿ ಅದನ್ನೇ ನಾನು Study ಮಾಡೋದು. ಕೆಲವೊಂದಿಷ್ಟು ಜನ ಕಮೆಂಟ್ಸ್ಗಳನ್ನು ಮಾಡಿ ಡಿಮೋಟಿವೇಟ್ ಮಾಡಿಬಿಡ್ತಾರೆ. ಆದರೆ ನಾನು ಮೆಂಟಲಿ ಫುಲ್ ಸ್ಟ್ರಾಂಗ್ ಆಗಿದ್ದೀನಿ, ಯಾವುದೇ ಕಮೆಂಟ್ಸ್ಗಳಿಗೆ ಡಿ ಡಿಮೋಟಿವೇಟ್ ಆಗಂಗಿಲ್ಲ. ಒಳ್ಳೆ ಕಮೆಂಟ್ಸ್ಗಳನ್ನು ಮಾತ್ರ ಎಕ್ಸೆಪ್ಟ್ ಮಾಡ್ತೀನಿ. ಎಲ್ಲರೂ ಒಂದು ನೂರು ಕಮೆಂಟ್ಸ್ಗಳಲ್ಲಿ ಒಂದು ಎರಡು ಮೂರು ಕಮೆಂಟ್ಸ್ಗಳು ಈ ರೀತಿ ಇದ್ದರೆ ನಾ ಯಾವ್ದು ಯಾವುದಕ್ಕೂ ನೆಗೆಟಿವ್ ಆಗಿ ಇದು ಮಾಡೋಕ್ಕೆ ಹೋಗಲ್ಲ. ಅಂಥ ಕಮೆಂಟ್ಸ್ಗಳನ್ನು ಡಿಲೀಟ್ ಮಾಡಿ ಪಾಸಿಟಿವ್ ಆಗಿ ಯಾವ ಇರ್ತಾವೋ ಅವುಗಳನ್ನು ಮಾತ್ರ ಎಕ್ಸೆಪ್ಟ್ ಮಾಡ್ತೀನಿ. ಮತ್ತು ನಾವೀಗ ಪಾಸಿಟಿವ್ ಆಗಿರುವುದು ಬಹಳ ಮುಖ್ಯ. ಯಾಕಂದರೆ ಕಡಿಮೆ ದಿವಸ ಇರೋದ್ರಿಂದ ಆದಷ್ಟು ಬೇಗ ಬೇಗ ಟಾಪಿಕ್ಸ್ಗಳನ್ನು ಮುಗಿಸೋ ಭರದಲ್ಲಿ ಇರಬೇಕು. ಬೇರೆ ಬೇರೆ ಕಮೆಂಟ್ಗಳಿಗೆ ಮತ್ತು ಬೇರೆ ಬೇರೆಯವ್ರು ಮಾತಾಡ್ತಾರಲ್ಲ, ಅವಕ್ಕೆಲ್ಲ ಲಕ್ಷ್ಯ ಕೊಡಬಾರ್ದು. ಈಗ ನಾನು ಇವತ್ತು ಸೈನ್ಸ್ ಸ್ಟಾರ್ಟ್ ಮಾಡೀನಿ. ಸೈನ್ಸಲ್ಲಿ ಸೆವೆಂತ್ ಕ್ಲಾಸಿಂದು ಸಸ್ಯಗಳಲ್ಲಿ ಪೋಷಣೆ ಅನ್ನೋ ಪಾಠವನ್ನು ಸ್ಟಾರ್ಟ್ ಮಾಡೀನಿ. ಮತ್ತು ಈ ನೋಟ್ಸನ್ನು ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ, ಪೂರ್ತಿಯಾಗಿ ಬರ್ಕೊಂಡಾದಮೇಲೆ ಶೇರ್ ಮಾಡ್ಕೊಂಡಿರ್ತೀನಿ. ಮತ್ತು ಆಲ್ರೆಡಿ ನಾನು ಸಿಕ್ಸ್ತ್ ಕ್ಲಾಸಿಂದ ಎಲ್ಲ ನೋಟ್ಸನ್ನು ನಿಮಗೆ ಶೇರ್ ಮಾಡೀನಿ. ಸಿಕ್ಸ್ತ್ ಕ್ಲಾಸಿಂದ ಭಾಗ ಒಂದು ಮತ್ತು ಭಾಗ ಎರಡು ಯಾವುದಾದ್ರೂ ಒಂದೆರಡು ಟಾಪಿಕ್ಸ್ಗಳನ್ನು ಬಿಟ್ಟಿದ್ರೂ ಕೂಡ ನಾನು ಶೇರ್ ಮಾಡ್ಕೋತೀನಿ ಅದನ್ನು. ಈಗ ನಾನು ಸ್ವಲ್ಪ ಸಸ್ಯಗಳಲ್ಲಿ ಪೋಷಣೆ ಪೂರ್ತಿ ಪಾಠವನ್ನೇ ಮುಗಿಸ್ಬೇಕು ಅಂತ ರೆಡಿಯಾಗಿ ಕುಂತ್ಬಿಟ್ಟಿನಿ. ನಂದು Study ಮಾಡೋದು ಒಂದೇ ಪ್ಲೇಸ್ ಇಲ್ಲ, ಎಲ್ಲಿ ನನ್ಗೆ ಕಂಫರ್ಟ್ ಅನ್ನಿಸ್ತದ ಅಲ್ಲಿ ಕುಂತ್ಬಿಡ್ತೀನಿ. ಈಗ ಕೆಳಗಡೆ ಅಡುಗೆ ಮಾಡೋಕ್ಕಂತ ಹೇಳಿ ಬಂದಿದ್ದೆ. ಅದೇ ಟೈಮಲ್ಲಿ ಬುಕ್ಸ್ಗಳನ್ನು ತು ಕೂಡ ತೊಗೊಂಡು ಬಂದಿರ್ತೀನಿ ಅಡುಗೆ ಮಾಡಬೇಕಾದ್ರೆ. ಟೈಮ್ ಸಿಕ್ತು ಅಂದ್ರೆ ಅಲ್ಲೇ ಕುಂತು ಅಭ್ಯಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಎಲ್ಲಿನೂ ಕೂಡ ನನ್ನ ಹತ್ತರಿಂದ ಹದಿನೈದು ನಿಮಿಷ ಸಿಕ್ಕರೂ ಕೂಡ ಎಲ್ಲಿ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಇದರಿಂದನೇ ನಮಗೆ ಸ್ಕೋರ್ ಮಾಡೋಕ್ಕೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ಟೈಮ್ ಇದೇ ಟೈಮಿಗೆ ನಾವು ಮಾಡಬೇಕು ಅಂತೇಳಿ ಮೆಂಟಲಿ ಫಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಗೃಹಿಣಿಯರಿಗೆ ಅಷ್ಟು ಟೈಮ್ ಸಿಗೋದು ಕಡಿಮೆ. ಅದೇ ಟೈಮಿಗೆ ನಾವು ಕೂಡಬೇಕಂದ್ರೆ ಆಗೋದಿಲ್ಲ. ಆದಷ್ಟು ಯಾವಾಗ ಯಾವಾಗ ಟೈಮ್ ಸಿಗ್ತೈತೋ ಆವಾಗವಾಗ ಮುಗಿಸ್ಕೊಳ್ಳೋದು ಬೆಟ್ರ್. ನಾನಂತೂ ಬೆಳಿಗ್ಗೆ ಆರು ಗಂಟೆಗೆ ಎದ್ದ ತಕ್ಷಣ ಸ್ವಲ್ಪ ಫ್ರೆಶ್ ಆಗಿ ಮತ್ತು ಮನೇದು ಏನಾರ ಸ್ವಲ್ಪ ಕಸ ಅದು ಹುಡ್ಕೊಂಡು ಒನ್ ಅವರ್ ಆದ್ರೂ ಓದಬೇಕು ಅಂಥೇಳಿ ಡಿಸೈಡ್ ಮಾಡಿ ನಿನ್ನೆನೂ ಆಲ್ರೆಡಿ ಒಂದರಿಂದ ಒಂದು ಒಂದು ಹದಿನೈದರ ತನಕ ಏನೋ ಓದೀನಿ ಸೈಕಾಲಜಿ. ಇವತ್ತು ಅದೇ ಸ್ವಲ್ಪ ಬರ್ತ್ಡೇ ಪಾರ್ಟಿಗೆ ಹೋಗೋದಿತ್ತಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂಥೇಳಿ ಇವತ್ತು ಓದಲಿಲ್ಲ. ನೆಕ್ಸ್ಟ್ ಡೇಯಿಂದ ಮತ್ತೆ ಅದೇ ರೊಟೀನ್ ಐತೆ ನಂದು. ಬೆಳಿಗ್ಗೆ ಒನ್ ಅವರ್ ಆದ್ರೂ ಓದಲೇಬೇಕು. ಒನ್ ಅವರ್ ಇಲ್ಲ, ನಾನು ಟೂ ಅವರ್ಸ್ ಸಿಕ್ಕರೂ ಕೂಡ ಬೆಳಿಗ್ಗೆ ಓದಬೇಕು ಅಂತ ಅಂದ್ಕೊಂಡಿನಿ. ಒಂದೆರಡು ಸಬ್ಜೆಕ್ಟ್ ಆದರೂ ಬೆಳಿಗ್ಗೆ ಮುಗಿಸ್ಕೋಬೇಕು, ಮಧ್ಯಾಹ್ನ ಒಂದೆರಡು ಸಬ್ಜೆಕ್ಟು, ಸಂಜೆಗೆ ಒಂದು ಸಬ್ ಎರಡು ಸಬ್ಜೆಕ್ಟು. ಈ ರೀತಿಯಾಗಿ ನಾನು ಟೈಮ್ ಟೇಬಲನ್ನು ಹಾಕ್ಕೊಂಡಿನಿ. ಬೆಳಗ್ಗೆ ಅಂತೂ ಸೈಕಾಲಜಿ ಮತ್ತು ಕೆಲಸ ಮಾಡಬೇಕಾದ್ರೆ ಸೋಷಿಯಲ್ ಸೈನ್ಸ್ ಕಂಪ್ಲೀಟ್ ಆಗ್ತೈತಿ. ಇನ್ನು ಮಧ್ಯಾಹ್ನ ಸಂಜೆಗೆ ಯಾವುದಾದ್ರೂ ಎರಡೆರಡು ಸಬ್ಜೆಕ್ಟ್ಗಳನ್ನು ಒಂದು ಟೈಮಲ್ಲಿ ಲ್ಯಾಂಗ್ವೇಜಸ್ಗಳು ಕಂಪ್ಲೀಟ್ ಆಗ್ತಾವು. ಲ್ಯಾಂಗ್ವೇಜಸ್ಗಳು ಒಂದೇ ಕಡೆಗೆ ಯಾಕಂತಂದ್ರೆ ಮಧ್ಯಾಹ್ನ ಆದರೂ ಅಥವಾ ಸಂಜೆಗಾದರೂ ಎರಡರಲ್ಲೂ ಬರುವಂತಹ ಟಾಪಿಕ್ಸ್ಗಳು ಸ್ವಲ್ಪ ಸೇಮ್ ಇರೋದ್ರಿಂದ ನಾವು ಅಲ್ಲಿ ಬೇಗ ಬೇಗ ಮುಗಿಸ್ಕೋಬೋದು ಟಾಪಿಕ್ಸ್ಗಳನ್ನು ಅಂತ ನಂದು ಭಾವನೆ. ನೆಕ್ಸ್ಟು ಈಗ ನಾನು ಸ್ಟಾರ್ಟ್ ಮಾಡಿರುವಂಥದ್ದು ಕನ್ನಡ ವ್ಯಾಕರಣ ಸಮಾಸಗಳು ಅಂಥೇಳಿ. ಆಲ್ರೆಡಿ ಸಂಧಿಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ನಿನ್ನೆ ಒಂದು ದಿವಸ ವರ್ಣಮಾಲೆಗಳ ಬಗ್ಗೆ Study ಮಾಡೀನಿ. ಇವತ್ತು ಸಮಾಸಗಳು ಸ್ಟಾರ್ಟ್ ಮಾಡೀನಿ. ಇದು ಒಂದೇ ವಿಡಿಯೋ, ಒಂದು ತಾಸು ಒಳಗನೆ ಐತಿ ಇದು ವಿಡಿಯೋ. ಇದನ್ನು ಇವತ್ತು ಕಂಪ್ಲೀಟ್ ಮಾಡ್ಕೊಂಬಿಡ್ತೀನಿ. ಸಮಾಸಗಳು ಆಲ್ರೆಡಿ ನಾವು Study ಮಾಡಿರೋದು ಮಾಡಿರುವಂತಹ ಟಾಪಿಕ್ಕು ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ. ಇವತ್ತು ಇದನ್ನು ಕಂಪ್ಲೀಟಾಗಿ ಮುಗಿಸ್ಕೊಂಬಿಡ್ತೀನಿ. ಟೋಟಲಿ ಇವತ್ತು ಮೂರು ಸಬ್ಜೆಕ್ಟ್ಗಳನ್ನು ಓದ್ಕೊಂಡಂಗಾಯಿತು. ಮೊದಲಿಗೆ ಮ್ಯಾಥ್ಸ್, ಬಟ್ ಮ್ಯಾಥ್ಸ್ದೇ ಸ್ವಲ್ಪ ಇವತ್ತು ಕಡಿಮೆ ಆಯಿತು ಅಭ್ಯಾಸ. ಅದಾದಮೇಲೆ ನಾನು ತೊಗೊಂಡಿದ್ದೆ ಸೈನ್ಸ್ ಸೈನ್ಸಲ್ಲಿ ಫಸ್ಟ್ ಲೆಸನ್ ಸೆವೆಂತ್ ಕ್ಲಾಸಿಂದು ಸಸ್ಯಗಳಲ್ಲಿ ಪೋಷಣೆ. ಸಿಕ್ಸ್ತ್ ಕ್ಲಾಸಿಂದು ಆಲ್ರೆಡಿ ನಿಮ್ಗೆ ಮೊದಲು ಮಾಡಿರುವಂಥ ಸ್ಟಡಿ ವ್ಲಾಗ್ಸ್ಗಳಲ್ಲಿ ತೋರಿಸೀನಿ, ಆಲ್ರೆಡಿ ಮುಗ್ದೈತೆ, ಅದು ಕಂಪ್ಲೀಟ್ ಆಗೈತಿ. ಅದನ್ನು ಯಾವಾಗಾದರೂ ಟೈಮ್ ಸಿಕ್ಕಾಗ ಸಿಕ್ಕಾಗ ನೋಟ್ಸನ್ನು ಓದ್ಕೋತೀನಿ ಅಷ್ಟೇ. ಮತ್ತು ನೋಟ್ಸನ್ನು ನಿಮ್ಗೆ ಟೆಲಿಗ್ರಾಮಲ್ಲಿ ಆಲ್ರೆಡಿ ನಾನು ಶೇರ್ ಮಾಡೀನಿ. ಸೆವೆಂತ್ ಕ್ಲಾಸಿನ ನೋಟ್ಸನ್ನು ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ನನಗೆ ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ನೋಟ್ಸ್ ಮಾಡ್ಕೊಂಡಿರೋದು. ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ಸೈನ್ಸ್ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಲಾಸ್ಟಲ್ಲಿ ಕನ್ನಡದಲ್ಲಿ ಸಮಾಸಗಳನ್ನು ನಾನು ಸ್ಟಡಿ ಮಾಡಾಕ್ತೀನಿ. ಟೋಟಲಿ ಎಂಟು ಸಮಾಸಗಳದಾವು, ನಿಮಗೆಲ್ಲರಿಗೂ ಗೊತ್ತಿರುವಂಗೆ. ಎಂಟು ಸಮಾಸಗಳನ್ನು ಸಾಧನಾ ಅಕಾಡೆಮಿಯಲ್ಲಿ ಕರಿಬಸಪ್ಪ ಸರ್ ಒಂದೇ ವಿಡಿಯೋದಲ್ಲಿ ಹೇಳ್ಕೊಟ್ಟಾರ, ಬಹಳ ಚಂದ ಹೇಳ್ಕೊಟ್ಟಾರ. ನಿಮ್ಗೆ ಇಷ್ಟು ತಲೆಯಾಗ ಫಿಕ್ಸ್ ಆಗಿಬಿಡ್ತದಲ್ಲ, ಪ್ರತಿಯೊಂದು ವಿಡಿಯೋ ಕೂಡ ಅಷ್ಟೇ ಇಂಪಾರ್ಟೆಂಟ್. ಭಾಳ ಚಂದ ಹೇಳ್ಕೊಟ್ಟಾರ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನೇ. ಅದ್ರ ಜೊತೆಗೆ S R education channel ma'am madam ಅವ್ರದ್ದು ನೀವು ವಿಡಿಯೋಸ್ಗಳನ್ನು ನೋಡಿರ್ತೀರಿ, ಅವರು ಕೂಡ ಭಾಳ ಚಂದ ಹೇಳ್ಕೊಡ್ತಾರೆ. ಮತ್ತು ನೆಕ್ಸ್ಟ್ ಇಂಗ್ಲೀಷ್ಗಾಗಿ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ಯಾವ್ಯಾವ ವಿಡಿಯೋಗಳನ್ನು ನೋಡ್ತೀನಿ ಅಂಥೇಳಿ. ಸಾಧನಾ ಅಕಾಡೆಮಿ ಒಳಗನೆ ನಾನು ನೋಡಬೇಕಾದ್ರೆ ಶೇರ್ ಮಾಡಿರ್ತೀನಿ, ಆಲ್ರೆಡಿ ಶೇರ್ ಮಾಡೀನಿ ಟೆಲಿಗ್ರಾಮಲ್ಲಿ ನೋಡ್ಬೋದು. ಮತ್ತು ಮ್ಯಾಥ್ಸ್ಗಾಗಿ ಈಗ ವಿವೇಕಾನಂದ ಚಾನಲನ್ನು ನಾನು ಚಿಕ್ಕೋಡಿ ಅವ್ರದ್ದು, ವಿವೇಕಾನಂದ ಚಾನಲ್ ಚಿಕ್ಕೋಡಿ ಅವ್ರದ್ದು ನೋಡಾಕ್ತೀನಿ. ಈಗಂತೂ ಅಲ್ಲಿಂದ ಸ್ಟಾರ್ಟ್ ಮಾಡೀನಿ, ಅವರು ಕೂಡ ಭಾಳ ಚಂದ ಹೇಳ್ಕೊಡಾಕ್ತಾರೆ. ಮತ್ತು ಇನ್ನು ಸೈಕಾಲಜಿ ಅಂತೂ ಮುಲ್ತಾನ್ ಸರ್ ವಿಡಿಯೋಸ್ಗಳನ್ನು ಈಗ ಸ್ಟಾರ್ಟ್ ಮಾಡೀನಿ, ಬೆಳವಣಿಗೆ ಮತ್ತು ವಿಕಾಸ. ಈ ರೀತಿಯಾಗಿ ನನ್ನ ಸ್ಟಡಿ ರೊಟೀನ್ ನಡೆದೈತಿ. ಇವತ್ತು ಸ್ವಲ್ಪ ಕಡಿಮೆ ಅಭ್ಯಾಸ ಆಯಿತು, ಆದ್ರೂ ಕೂಡ ಮೂರು ಸಬ್ಜೆಕ್ಟನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಸಸ್ಯಗಳಲ್ಲಿ ಪೋಷಣೆ ಸೈನ್ಸ್ ಆಯಿತು, ಮತ್ತು ಕನ್ನಡದಲ್ಲಿ ಸಮಾಸಗಳು ಕಂಪ್ಲೀಟ್ ಆಯಿತು, ಮತ್ತು ಮ್ಯಾಥ್ಸಲ್ಲಿ ಸಂಖ್ಯೆಗಳೊಂದಿಗೆ ಆಟ ಭಾಗ ಒಂದು ಕಂಪ್ಲೀಟ್ ಮಾಡ್ಕೊಂಡಿನಿ. ನೆಕ್ಸ್ಟು ಬರ್ಬರ್ತಾ ಇನ್ನು ನಾವು ಸ್ವಲ್ಪ ಹೆಚ್ಚಿಗೆ ಟೈಮನ್ನು ಕೊಡಬೇಕು ಮ್ಯಾಥ್ಸ್ಗಾಗಿ. ಮ್ಯಾಥ್ಸ್ ಮತ್ತು ಸೈನ್ಸ್ ಟಾಪಿಕ್ಸ್ಗಳನ್ನು ಹೆಚ್ಚು ಹೆಚ್ಚು ಕವರ್ ಮಾಡ್ಕೋಬೇಕು. ಒಂದು ಎರಡು ಮೂರು ವಿಡಿಯೋಸ್ಗಳನ್ನು ನೋಡಿ ನೋಡಿ ಕವರ್ ಮಾಡ್ಕೋಬೇಕು. ಡೈಲಿ ಒಂದೇ ಅಂತ ಕುಂತ್ರೆ ಆಗಂಗಿಲ್ಲ, ಯಾಕಂದ್ರೆ ಸಿಕ್ಸ್ತ್ ಹಿಡಿದು ಫಿಫ್ತ್ ಬೇಡ, ಸಿಕ್ಸ್ತ್ ಹಿಡಿದು ಟೆಂತ್ ತನಕ ನಾವು six seventh eighth ninth tenth ಐದು ತರಗತಿಯ ಬುಕ್ಸ್ಗಳನ್ನು ಓದಲೇಬೇಕು, ಸೈನ್ಸ್ ಮತ್ತು ಮ್ಯಾಥ್ಸ್. ಅದ್ರ ಜೊತೆಗೆ ಸೋಷಿಯಲ್. ಸೋಷಿಯಲ್ ಅಂತೂ ಆಲ್ರೆಡಿ ಹೇಳೀನಿ ನಾನು, ಅದನ್ನು ಯಾವುದೇ ನೋಟ್ಸು ಮಾಡೋಂಗಿಲ್ಲ ಮತ್ತು ಅದಕ್ಕೆ ಬೇರೆ ಸಮಯ ಕೊಡೋಂಗಿಲ್ಲ. ಆ ಕೆಲಸ ಮಾಡಬೇಕಾದ್ರೆ ಯಾವಾಗ ಯಾವಾಗ ಕೆಲಸ ಮಾಡ್ತೀನಿ ಆ ವಿಡಿಯೋಸ್ಗಳನ್ನು ನೋಡ್ಕೋತಾನೆ ನಾನು. ಯಾಕಂದ್ರೆ ಪೇಪರ್ ಟು ನನಗೆ main paper one, paper two ಕೂಡ ಇಂಪಾರ್ಟೆಂಟೇ. Already history video, social science ವಿಡಿಯೋಸ್ಗಳನ್ನು ನೋಡಿರೋದ್ರಿಂದ ಜಸ್ಟ್ ರಿವಿಷನ್ಗಾಗಿ ನಾನು ವಿಡಿಯೋಸ್ಗಳನ್ನು ಈಗ ಕೇಳ್ತಿರ್ತೀನಿ ಆ ಕೆಲಸ ಮಾಡಬೇಕಾದ್ರೆ.
ಈ ರೀತಿಯಾಗಿ ನನ್ನ ಸ್ಟಡಿ ರೊಟೀನ್ ನಡೆದೈತಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.